ಪ್ರಭಾವಿ ಅಂತ ನೀವು ಹೇಳ್ಕೊಬೋದು ಅಷ್ಟೇ. ನಾವು ಜೊತೆಗಿದ್ದಿದ್ದು, ನಾವೇ ಅವರಿಗೆ ಪಂಚಾಯತಿ ಅಧ್ಯಕ್ಷ ಮಾಡಿದಾಗ ನಾವೇ ಸಪೋರ್ಟ್ ಮಾಡಿ ಅಧ್ಯಕ್ಷ ಮಾಡಿದ್ವಿ. ನಾವು, ನಮ್ಮ ವಾಸು, ನಮ್ಮ ಬಾಬು ಅವರೆಲ್ಲ ಒಂದು ನಮ್ಮ ಟೀಮ್ ಒಂದು, ನಾವೆಲ್ಲ ಪಂಚಾಯತಿ ಮೆಂಬರ್ಸ್ ಟುಗೆದರ್. ಆವಾಗ ನಾವೆಲ್ಲ ಸಪೋರ್ಟ್ ಮಾಡಿ ಅವ್ರಿಗೆ ಮಾಡಿದ್ವಿ. ಆಮೇಲೆ ಅದೇ ಟೈಮಲ್ಲಿ ಇನ್ನೊಬ್ರು BJP ಕೊಡ್ಸೋಕ್ಕೆ ನಾವೆಲ್ಲ ಸಹಕಾರ ಮಾಡಿ ಮತ್ತೆ ಅವ್ರಿಗೆ ಓಟೆಲ್ಲ ಹಾಕ್ಸಿ, ಯಾಕಂದರೆ ನಮ್ಮ ತ್ಯಾಮೂಲ್ ಟೌನಲ್ಲಿ ನಮ್ಮ ಅಲ್ಪಸಂಖ್ಯಾತರ ಓಟ್ ಜಾಸ್ತಿ ಇದೆ, ನಮ್ಮ ದಲಿತರ ಓಟ್ ಜಾಸ್ತಿ ಇದೆ, ನಮ್ಮ ಬ್ಯಾಕ್ವರ್ಡ್ ಕ್ಲಾಸ್ ಓಟ್ ಜಾಸ್ತಿ ಇದೆ. ಇದೆಲ್ಲ ನಾವೆಲ್ಲ ಸೇರಿ ಓಟ್ ಹಾಕ್ಸಿ ಅವ್ರನ್ನ ಗೆಲ್ಸಿದ್ದೀವಿ. ಅವ್ರನ್ನ ಸಹಕಾರ ಮಾಡಿ ಗೆಲ್ಸಿರೋದು.
ಸರ್, ಅವ್ರು ಹೇಳೋದು ಟ್ಯಾಮ್ಗಳಲ್ಲಿ ಅಭಿವೃದ್ಧಿ ಆಗಲಿಲ್ಲ, ಅದರಿಂದ ನಾನು ಕಾಂಗ್ರೆಸ್ ಪಕ್ಷ ತೊರೆದೀನಿ ಅಂತ ಹೇಳ್ತಾ ಇದ್ದಾರೆ.
ನಾವು ಹೇಳ್ತಾ ಇದ್ದೀವಲ್ಲ, ಅವರೊಬ್ಬರು ಹೇಳೋದಲ್ಲ, ಎಲ್ಲರೂ ಹೇಳ್ತಿದ್ದಾರೆ ಅಭಿವೃದ್ಧಿ ಆಗಿದೆ. ನಾವು ಈಗ ಆನೆಬೀದಿ ರೋಡನ್ನು ಅವ್ರು ಮಾಡಿದ್ದಾರೆ, ಈ ರಸ್ತೆಯನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ, ಕೋಡಿಪಳ್ಳಿ ರಸ್ತೆ ಮಾಡಿದ್ದಾರೆ. ಟೋಟಲ್ ಆಗಿ ತ್ಯಾಮೂಲು ಹೋಬಳಿಯಲ್ಲಿ ಸುಮಾರು ಕೆಲಸಗಳು ಅವರು ಯಾವ್ಯಾವ್ದು 10 ವರ್ಷದ 20 ವರ್ಷದ ಮಾಡಿರಲ್ವೋ ಆ ಕೆಲಸ ಎಲ್ಲ ನಮ್ಮ ಶಾಸಕ ಮಾಡಿದ್ದಾರೆ. ಬರೀ 10 ತಿಂಗಳು ಅವಧಿಯಲ್ಲಿ, ಇನ್ನೂ 4 ವರ್ಷ ಇದೆ. ನಾವು ಜನಗಳು ಅವರಿಂದ ಭಾಳಷ್ಟು ಅಪೇಕ್ಷೆ ಮಾಡಿದ್ದೀವಿ. ಎಲ್ಲ ನಾವು ಅವ್ರು ಮಾಡ್ತಾರಂತ ನಮಗೆ ಗ್ಯಾರಂಟಿ ಇದೆ.
ತ್ಯಾಮಗೊಂಡ್ಲು ಭಾಗದಲ್ಲಿ ಹನುಮಂತರಾಜ್ ಅವರು ಪಕ್ಷ ಬಿಟ್ಟು ಯಾವುದೇ ರೀತಿ ಡ್ಯಾಮೇಜ್ ಇಲ್ಲ ಅಂತ.
ನಾವು ಯಾವ ಥರದ ಡ್ಯಾಮೇಜ್ ಇಲ್ಲ. ಅದೇನು ಡ್ಯಾಮೇಜ್ ಅವ್ರು ಏನು ಮಾಡೋಕ್ಕೂ ಆಗೋದಿಲ್ಲ. ಅವರು ಏನು BJP ಓಟಿದ್ದು BJP vote ಅಷ್ಟೇ ಬರೋದು. ಇವ್ರು ಹೋಗಿದ ಮೇಲೆ ಏನೋ ಎಕ್ಸ್ಟ್ರಾ ಅವ್ರ ಓಟ್ ಏನು ಬರಲ್ಲ. ನಾವೇನು ಕಾಂಗ್ರೆಸ್ ಓಟು ನಮ್ಮ ಪಕ್ಷದಲ್ಲಿದೆ, ಇನ್ನೂ ಹೆಚ್ಚಾಗಿ ನಾವು ಉಳಿಸ್ಕೊತೀವಿ, ಇನ್ನೂ ಹೆಚ್ಚಾಗಿ ನಾವು ಬೆಳೆಸ್ತೀವಿ. ಅದು ನಮಗೆ ಭರವಸೆ ಇದೆ.
ತಮ್ಮ ಹೆಸರು ಸರ್?
ಸಾದತುಲ್ಲಾ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ತ್ಯಾಮಗೊಂಡ್ಲು.
ನಿಮ್ಮ
ತ್ಯಾಮಗೊಂಡ್ಲು ನಮ್ಮ ಮಾಜಿ ಮುಖಂಡರೊಬ್ಬರು ಸಾದತುಲ್ಲಾ ಅಂತ ಇದ್ದಾರೆ. ಅವರು ಅವ್ರಿಗೆ ಅಧ್ಯಕ್ಷರಾಗಬೇಕಾದ್ರೆ ನಾನು 4 ಸೀಟ್ ಸಪೋರ್ಟ್ ಕೊಟ್ಟು ಅವ್ರಿಗೆ ಅಧ್ಯಕ್ಷರು ಮಾಡಿಸಿದ್ದು. ಸಭೆ ಮೊನ್ನೆ ಮೈಕ್ ಹಿಡ್ಕೊಂಡ್ರೆ ಏನೇನು ಬೇಕು ಅದನ್ನು ಮಾತಾಡೋದಲ್ಲ ಅವರು. 4 ಸೀಟ್ ನಾನು ಕೊಟ್ಟು ಅವ್ರನ್ನ ಅಧ್ಯಕ್ಷರು ಮಾಡಿದ್ದೆ. ಅವರು ನಮ್ಮ ಜೊತೆ ಸೇರ್ಕೊಂಡ ಮೇಲೆ ನಮ್ಮನ್ನು ಅಧ್ಯಕ್ಷರಾಗಿದ್ದೀವಿ, ನಮ್ಮ ಪಾರ್ಟಿನವರೆಲ್ಲ ಅಧ್ಯಕ್ಷರಾಗಿದ್ದು. ಅವಾಗ ಅವ್ರು ಬಂದು ಬಾಯಿಗೆ ಬಂದಂಗೆ ಏನು ಬೇಕು ಅದನ್ನು ತಿಂಗ್ಳಿಗೊಂದ್ಸಲಿ ಬರ್ತಾರೆ. ಇಲ್ಲಿ ಮುಸಲ್ಮಾನ್ ಮುಖಂಡರು, ಮುಸಲ್ಮಾನ್ ಬಂಧುಗಳು ಅವ್ರ ಪರವಾಗಿ ಏನೂ ಮಾಡಲ್ಲ. ಬರೀ ಮುಸಲ್ಮಾನ್ ಬಂಧುಗಳಿಗೆ ಬರೀ ಕಿತ್ತಾಟ ಇಕ್ಕೋದು ಅಷ್ಟೇ ಅವರು. ಅವ್ರನ್ನ ಕಂಡ್ರೆ ಇವ್ರಿಗೆ ಆಗ್ದಿಲ್ದಂಗೆ ಮಾಡ್ತಾರೆ, ಇವ್ರನ್ನ ಕಂಡ್ರೆ ಅವ್ರಿಗೆ ಆಗ್ದಿಲ್ದಂಗೆ ಮಾಡ್ತಾರೆ. ಎಲ್ಲರೂ ಬಂದಾಗ ಇವ್ರು ಬಂದಾಗ ನಮಸ್ಕಾರ ಹೊಡಿಬೇಕು ಅನ್ನಂಗೆ ಮಾಡ್ತಾರೆ. ಅದು ಮೊದಲನೇ ತಪ್ಪು. ಇದನ್ನು ನಿಲ್ಲಿಸಿ ಮೊದಲು. ಮುಸಲ್ಮಾನ್ ಮುಖಂಡರು ಮುಸಲ್ಮಾನ್ ಬಂಧುಗಳಿಗೆ ಏನು ಉಪಕಾರ ಮಾಡಬೇಕು ಅದನ್ನು ಮಾಡಲಿ. ಬೇರೆಯವ್ರ ಮೇಲೆ ಕುತಂತ್ರ ಹೂಡಿ ಅವ್ರನ್ನ ಇದು ಮಾಡಿ ಎಲ್ಲ ಮಾಡೋದಲ್ಲ. ಮತ್ತು ಎಷ್ಟು ಸಲ ಪಕ್ಷ ಬಿಟ್ಟೋಗಿ, ಎಷ್ಟು ಸಲ ಕಾಂಗ್ರೆಸ್ ಪಕ್ಷ ಬಿಟ್ಟೋಗಿ ಆ ಪಕ್ಷ ಈ ಪಕ್ಷ ಎಲ್ಲ ಸುತ್ತಾಡ್ಕೊಂಡು ಬಂದಿರೋದು. ಈಗ ನೀವು ಆ ಪಕ್ಷಗಳನ್ನೆಲ್ಲ ಸುತ್ತಾಡ್ಕೊಂಡು ಬಂದಿರೋದನ್ನ ಹೇಳ್ಬಿಡ್ತಾರೆ ಅಂದ್ಬಿಟ್ಟು ನೀವು ಇದನ್ನ ಮರೆಮಾಚಕ್ಕೆ ನೀವು ಮಾಡ್ತಾ ಇದ್ದೀರ ಇದನ್ನ.